ವಿಧಾನಸೌಧದಲ್ಲಿ ರೈತ ಮುಖಂಡರೊಂದಿಗೆ ಇವತ್ತು ಮುಖ್ಯಮಂತ್ರಿ H D Kumaraswamy ಅವರು ಒಂದು ಸಭೆಯನ್ನ ನಡೆಸಿದ್ದಾರೆ. ಅದು ರೈತರ ಸಾಲ ಮನ್ನಾ ವಿಷಯದ ಬಗ್ಗೆ. ಇನ್ನು H D Kumaraswamy ಅವರು ರೈತರ ಸಂಪೂರ್ಣ ಸಾಲ ಮನ್ನಾಕ್ಕೆ 2 ಸೂತ್ರಗಳನ್ನ ಮುಂದಿಟ್ಟಿದ್ದಾರೆ. ಸಾಲ ಮನ್ನಾ ಮಾಡೋಕೆ 15 ದಿನದ ಕಾಲಾವಕಾಶ ಕೊಡಬೇಕು ಅಂತ ಕೂಡ ರೈತರಲ್ಲಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಇನ್ನು ವಿಧಾನಸೌಧದಲ್ಲಿ ಬುಧವಾರ ರೈತರ ಮುಖಂಡರ ಜೊತೆ H D Kumaraswamy ಅವರು ಸಾಲ ಮನ್ನಾ ಬಗ್ಗೆ ಸಭೆ ನಡೆಸಿ ಸಭೆಯಲ್ಲಿ ಎಲ್ಲಾ ರೈತರ ಸಲಹೆ ಸ್ವೀಕರಿಸಿದ್ದಾರೆ. ಅದಾದ್ಮೇಲೆ ಕುಮಾರಸ್ವಾಮಿ ಅವರು ಸಂಪೂರ್ಣ ಸಾಲ ಮನ್ನಾಕ್ಕೆ 2 ಸೂತ್ರಗಳನ್ನ ಮುಂದಿಟ್ಟಿದ್ದಾರೆ. ರಾಜ್ಯದ ಎಲ್ಲಾ ರೈತರು 15 ದಿನದ ಕಾಲಾವಕಾಶ ಕೊಡಿ, ಸಚಿವ ಸಂಪುಟ ಸಭೆಯಲ್ಲಿ ಚರ್ಚಿಸಿ ಸಿದ್ದರಾಮಯ್ಯ, ಎಐಸಿಸಿ ಅಧ್ಯಕ್ಷ ರಾಹುಲ್ ಗಾಂಧಿ ಅವರ ಸಲಹೆ ಪಡ್ಕೊಂಡು ಸಾಲ ಮನ್ನಾದ ಪ್ರಸ್ತಾವನೆಯನ್ನ ಸಿದ್ಧಪಡಿಸ್ತೀನಿ, ಅದಕ್ಕೆ ಆಕ್ಷೇಪಣೆ ಸಲ್ಲಿಸಲು ಅವಕಾಶ ಕೊಡ್ತೀನಿ, ನಂತರ ಅಂತಿಮ ಆದೇಶ ಪ್ರಕಟಿಸಲಾಗುತ್ತೆ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಇನ್ನು ಕುಮಾರಸ್ವಾಮಿ ಅವರು ರೈತರ ಸಾಲ ಮನ್ನಾ ವಿಷಯದಲ್ಲಿ 2 ಸೂತ್ರಗಳನ್ನ ಮುಂದಿಟ್ಟಿದ್ದಾರೆ ಅಂತ ಹೇಳಿದ್ನಲ್ಲ, ಆ 2 ಸೂತ್ರಗಳು ಯಾವ್ದ್ಯಾವ್ದು ಅನ್ನೋದನ್ನ ನೋಡೋಣ ಬನ್ನಿ. ಮೊದಲನೇ ಸೂತ್ರ ಅಂದ್ರೆ, ಮೊದಲ ಹಂತದಲ್ಲಿ ಬೆಳೆ ಸಾಲ ಪಡೆದ ಸಣ್ಣ ಮತ್ತೆ ಮಧ್ಯಮ ವರ್ಗದ ರೈತರ ಸಂಪೂರ್ಣ ಸಾಲವನ್ನ ಮನ್ನಾ ಮಾಡಲಾಗತ್ತೆ. 1/4/2009ರಿಂದ 31/12/2017 ತನಕ ಪಡೆದ ಸಂಪೂರ್ಣ ಸಾಲ ಮನ್ನಾ ಆಗತ್ತೆ. ಇನ್ನು 3 ವರ್ಷ 4 ಲಕ್ಷಕ್ಕಿಂತ ಹೆಚ್ಚು ಆದಾಯ ತೆರಿಗೆ ಕಟ್ಟಿದ್ರೆ ಅವರನ್ನ ಈ ವ್ಯಾಪ್ತಿಗೆ ಸೇರಿಸಬೇಕಾ, ಸಾಲ ಪಡೆದು ಉದ್ಯಮ ಶುರು ಮಾಡಿದ್ರೆ ಅದನ್ನ ಇದರ ವ್ಯಾಪ್ತಿಗೆ ತರಬೇಕಾ ಅಂತ ಚರ್ಚಿಸಿ ತೀರ್ಮಾನ ತೆಗೆದುಕೊಳ್ಳಲಾಗತ್ತೆ. ಸಂಸದರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಸಹ ಬೆಳೆ ಸಾಲವನ್ನ ಪಡೆದಿರ್ತಾರೆ. ಅವರ ಸಾಲವನ್ನ ಮನ್ನಾ ಮಾಡ್ಬೇಕಾ ಅಂತ ಚರ್ಚೆ ಮಾಡ್ಬೇಕಾಗತ್ತೆ. ಇನ್ನು ಸಹಕಾರಿ ಸಂಘದ ಸದಸ್ಯರಾಗಿರೋರು 3 ಲಕ್ಷಕ್ಕಿಂತ ಹೆಚ್ಚಿನ ಆದಾಯವನ್ನ ಹೊಂದಿದ್ರೆ ಅವರನ್ನ ಸಾಲ ಮನ್ನಾ ವ್ಯಾಪ್ತಿಗೆ ತರಬೇಕಾ ಅಂತ ಕೂಡ ಚರ್ಚೆ ನಡೆಸಬೇಕಿದೆ. ಇನ್ನು ಸೂತ್ರ 2, ಎರಡನೇ ಸೂತ್ರದಲ್ಲಿ ಕೃಷಿ ಯಂತ್ರ ಪಡ್ಕೊಳ್ಳೋಕೆ ಮಾಡಿದ ಸಾಲ, ಕೊಳವೆ ಬಾವಿ ಕೊರೆಸಲು, ಎತ್ತಿನ ಗಾಡಿ ಖರೀದಿ ಮುಂತಾದವುಗಳಿಗೆ ಪಡೆದಿರೋ ಸಾಲವನ್ನ ಮನ್ನಾ ಮಾಡಲಾಗತ್ತೆ. ಪ್ರತಿ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳನ್ನ ನೋಡಲ್ ಆಫೀಸರ್ ಆಗಿ ನೇಮಕ ಮಾಡಲಾಗತ್ತೆ. ಅವ್ರಿಗೆ ರೈತರು ಸಾಲ ಪಡೆದಿದ್ದು ಯಾಕೆ, ಎಷ್ಟು ಖರ್ಚಾಗಿದ್ ಹೇಗೆ ಎಲ್ಲದರ ವಿವರ ಕೊಡಬೇಕು. ಅದನ್ನ ಪರಿಶೀಲನೆ ಮಾಡಿ ಋಣಮುಕ್ತ ಪತ್ರವನ್ನ ಮನೆಗೆ ತಲುಪಿಸಲಾಗತ್ತೆ. ಅಂತೂ ಇಂತೂ H D Kumaraswamy ಅವರು ಮುಖ್ಯಮಂತ್ರಿ ಆದ್ಮೇಲೆ ಒಂದು ಮಹತ್ವದ ನಿರ್ಧಾರವನ್ನ ತಗೊಳ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಎಲ್ಲೋ ಒಂದ್ ಕಡೆ ರೈತರಿಗೆ ಸಿಹಿ ಸುದ್ದಿ ಕೊಡೋ ಸಾಧ್ಯತೆ ಕೂಡ ಇದೆ. ಬಟ್ 15 ದಿನ ಟೈಮ್ ತಗೊಂಡಿದ್ದಾರೆ. ಅಂಡ್ ರಾಹುಲ್ ಗಾಂಧಿ ಮತ್ತೆ ಸಿದ್ದರಾಮಯ್ಯನವ್ರ ಜೊತೆ ಡಿಸ್ಕಸ್ ಮಾಡಿ ಆಮೇಲೆ ಫೈನಲ್ ಆಗಿ ಡಿಸಿಷನ್ ಹೇಳ್ತೀನಿ ಅಂತ ಹೇಳ್ತಿದ್ದಾರೆ ಕುಮಾರಸ್ವಾಮಿ ಅವರು. ನೋಡೋಣ ಈ 15 ದಿನದಲ್ಲಿ ಇನ್ನು ಏನೆಲ್ಲ ಬದಲಾವಣೆಗಳಾಗತ್ತೆ ಅಂತ.